ಅನ್ನುವಂಥದ್ದು ಬಹಳ ಮುಖ್ಯ ಆಗ್ತದೆ. ಆ ಕಾರಣಕ್ಕೆ ಈ ವೇದಿಕೆ ಇಲ್ಲಿ ಸೃಷ್ಟಿಯಾಗಿದೆ ಅನ್ನುವಂಥದ್ದು. ಈ ಹಿನ್ನೆಲೆಯಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವಿದ್ವತ್ ಮನಸ್ಸುಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಜೊತೆಗೆ ಈ ವೇದಿಕೆಯನ್ನ ಇಲ್ಲಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ವಿಶ್ವವಿದ್ಯಾಲಯದ ಎಲ್ಲ ಪ್ರಾಧ್ಯಾಪಕ ಬಳಗಕ್ಕೂ ಕೂಡ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ನಾನು ನಿಮ್ಮ ಜೊತೆ ಒಂದೆರಡು ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಕೊಟ್ಟಿರ್ತಕ್ಕಂಥ ವಿಷಯ ಷಟ್ಪದಿಯ ಸ್ವರೂಪ. ನಾವೊಂದಷ್ಟು ಟೆಕ್ನಿಕಲ್ ಆಚೆ ಮಾತಾಡಕ್ಕೆ ಇಷ್ಟಪಡ್ತೀನಿ. ಶರದಿಗೆ ಕೊಡದು ಷಟ್ಪದಿಯ ದೀಕ್ಷೆಯನ್ನು ಯಾಕೆ ಚಂಪು ದೀಕ್ಷೆಯನ್ನು ಅನ್ನಲಿಲ್ಲ, ಯಾಕೆ ಕನ್ನಡ ದೀಕ್ಷೆಯನ್ನು ಅನ್ನಲಿಲ್ಲ, ಯಾಕೆ ರಗಳೆ ದೀಕ್ಷೆ ಅನ್ನಲಿಲ್ಲ? ಅದು ತುಂಬಾ ಆಪ್ತವಾದಂತ ಪ್ರಕಾರ. ನನ್ಗೆ ಈಗ ಮಾತಾಡ್ತಾ ಇದ್ರೆ ಆ ಷಟ್ಪದಿ ನೋಡ್ರಿ, ನಮಗೆ ಗೊತ್ತಿರ್ಬೇಕು, ಒಂದು ಕಾಲಘಟ್ಟದಲ್ಲಿ ಎಲ್ಲರ ಮನೆಗಳಲ್ಲೂ ಕುಮಾರವ್ಯಾಸ ಭಾರತ ಇರ್ತಿತ್ತು. ಸಂಜೆ ದೀಪ ಹಚ್ಚಿದ ಮೇಲೆ ಅದ್ರ ಒಂದ್ ನಾಲ್ಕು ಪದ್ಯಗಳನ್ನ ಹಾಡುವಂತ ಪ್ರಕ್ರಿಯೆ ಇರ್ತಿತ್ತು. ಯಾಕೆ ಉಳಿದ ಪ್ರಕಾರಗಳಲ್ಲಿರ್ತಕ್ಕಂಥ ಕಾವ್ಯಗಳನ್ನ ಗಮನಿಸ್ಲಿಲ್ಲ ಅಂದ್ರೆ, ಷಟ್ಪದಿ ಅಂತಕ್ಕಂಥದ್ದು ಜನಮಾನಸಕ್ಕೆ ಹತ್ತಿರವಾಗಿರ್ತಕ್ಕಂಥ ಪ್ರಕಾರ, ಜನರಿಗೆ ತುಂಬಾ ಆಪ್ತವಾದಂತ, ಆಮೇಲೆ ಓದಿಸಿಕೊಳ್ಳುವಂತ, ಸುಲಭವಾಗಿ ಸರಳವಾಗಿ ಆಪ್ತವಾಗಿ ಓದಿಸಿಕೊಳ್ತಕ್ಕಂಥ, ಓದಿದ ತಕ್ಷಣ ಹಾಗೆ ಇಳಿದ್ಬಿಡುತ್ತೆ. ಒಂದು ಕಥೆಯನ್ನು ಓದೋ ರೀತಿಯಲ್ಲಿನೇ ನಾವು ಅದನ್ನ ಓದ್ತೀವಿ. ನಾವು ನೋಡ್ರಿ, ನಿಮಗೆ PUC ಪ್ರಥಮ ಹಾಗೂ ದ್ವಿತೀಯ ಪಠ್ಯಗಳಲ್ಲಿ ನಾವು ಪಾಠ ಮಾಡ್ಬೇಕಾದಂತ ಸಂದರ್ಭದಲ್ಲಿ ಗಮನಿಸ್ತೀವಿ. ಏನಂದ್ರೆ, ರನ್ನನ ಗದಾಯುದ್ಧಕ್ಕೆ ನಾವು ತಯಾರಿ ಮಾಡ್ತೀವಿ, ಪಂಪನ ಕಾವ್ಯಕ್ಕೆ ತಯಾರು ಮಾಡ್ತೀವಿ, ಎಷ್ಟು ಸಾರಿ ಓದಿದ್ರು ತಯಾರು ಮಾಡ್ತೀವಿ. ಆದ್ರೆ ಕುಮಾರವ್ಯಾಸ ಭಾರತಕ್ಕೆ ತಯಾರಿ ಬಹಳ ಬೇಕಾಗಿಲ್ಲ. ಯಾಕಂದ್ರೆ ಅವ್ನು ನಮ್ಗೆ ಬಹಳ ಆಪ್ತ, ರಾಘವಾಂಕ ಬಹಳ ಆಪ್ತ. ನೋಡ್ರಿ, ಇಡೀ ಸಾಹಿತ್ಯ ಪರಂಪರೆಯಲ್ಲಿ ಏನು ಚಂದ್ರಮತಿಯ ಪ್ರಲಾಪ ಅಂದ ತಕ್ಷಣನೇ ಏನ್ ನೆನಪಾಗುತ್ತೆ ನಮ್ಗೆ? ಷಟ್ಪದಿ. ಅದ್ರ ಹಿಂದೆ ರಾಘವಾಂಕ, ಇನ್ನೊಂದು ಇನ್ನೊಂದು ಇನ್ನೊಂದು. ನಮ್ಗೆ ಹೈಲೈಟ್ ಆಗೋದು ಯಾವುದು? ಚಂದ್ರಮತಿಯ ಪ್ರಲಾಪ. ಯಾಕೆ ಈ ತರದ ಆಪ್ತ ಭಾವಗಳು ಕಾವ್ಯದಲ್ಲಿ ಹುಟ್ಕೊಳ್ತಾವೆ? ಇಂಥ ಒಂದು ಸಂದರ್ಭ ಸಾಹಿತ್ಯದ ಮೂಲಕ ಸೃಷ್ಟಿಸಿ ಓದುಗನನ್ನ ತನ್ನ ಆಪ್ತ ಲೋಕಕ್ಕೆ ಎಳ್ಕೊಳ್ತಕ್ಕಂಥ ಮನಸ್ಥಿತಿಯನ್ನ ನಮ್ಮ ಹಳಗನ್ನಡ ಕವಿಗಳು ಸೃಷ್ಟಿಸಿಕೊಟ್ರು. ಪಂಪ ಮಾಡಿಲ್ಲ ಅಂತಲ್ಲ, ಪಂಪ ಮಾಡಿಲ್ಲ ಅಂತಲ್ಲ, ಆ ಪಂಪನನ್ನ ಅರಗಿಸಿಕೊಳ್ಳುವ ಸಾಮರ್ಥ್ಯ ನಮ್ಮಲ್ಲಿಲ್ಲ ಅಂತ ಇದೆಯೋ ಇಲ್ವೋ ಅಂತ ನಾವು ಯೋಚನೆ ಮಾಡ್ಬೇಕು. ಅಂದ್ರೆ ಸಾಮಾನ್ಯ ನಡುಗನ್ನಡದ ವಿಶೇಷತೆನೇ ಅದು. ಅಂದ್ರೆ ಸರಳ ಆಡು ಭಾಷೆಯಲ್ಲಿ ವಚನಕಾರರಿಂದ ಆರಂಭ ಆದಂತ ಒಂದು ಸಾಹಿತ್ಯ ಸಂದರ್ಭ ಸರಳ, ಅದ್ರ ಮಧ್ಯೆನೇ ನಾನು ಈ ತರದ ಒಂದು ಪ್ರಯೋಗ ಮಾಡಬಲ್ಲೆ ಅಂತ ತೋರಿಸ್ಕೊಟ್ಟನ್ ರಾಘವಾಂಕ. ನಾವು ಸುಮ್ಮನೆ ಷಟ್ಪದಿ ಅಷ್ಟು ಇಷ್ಟು ಅನ್ನುವಂಥದ್ರ ಆಚೆ ಈ ತರನು ಒಂದಷ್ಟು ಮಕ್ಕಳ ಜೊತೆ ಯೋಚನೆ ಮಾಡ್ಬೇಕು ಅನ್ನುವಂಥದ್ದು ನನ್ನ ಭಾವ. ನಾವು ಯಾಕಂದ್ರೆ ಉತ್ಸಾಹ ಇರ್ತಕ್ಕಂಥ ಮಕ್ಕಳು ಅದೇ ತಾನೇ SSLC ಮುಗಿಸಿ ಫ್ರೀ ಬರ್ಡ್ ಆಗಿ ಬಿಟ್ಟಿರ್ತಾರೆ ಆಗ್ತಾನೆ. ಅಂಥವ್ರನ್ನ ನಾವು ಹಿಡಿದು ಹಾಕುವಾಗ ಹೇಗೆ ಹಿಡಿದು ಹಾಕ್ಬೇಕು ಅಂದ್ರೆ ಸಾಹಿತ್ಯಿಕವಾಗಿ ಹಿಡಿದು ಹಾಕ್ಬೇಕು. ಆಗ ನಮ್ಗವ್ರು ಆಪ್ತರಾಗ್ತಾರೆ. ನಾವು ಯಾಕೆ ನಾನು ಈಗ ನೇರವಾಗಿ ಷಟ್ಪದಿಯನ್ನು ಮಾತಾಡ್ದೆ, ವಿ.ಕೃ. ಗೋಕಾಕ್ ಅವ್ರನ್ನ ಯಾಕೆ ನೆನಪಿಸ್ಕೊಂಡೆ ಅಂದ್ರೆ, ಸಮುದ್ರ ಗೀತೆಗಳನ್ನ ಹೇಳ್ಬೇಕಾದ್ರೆ.
ಸಮುದ್ರ ಎಷ್ಟು ವಿಶಾಲವಾಗಿದೆ ಇಲ್ಲಿ ನಾನೊಂದು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸಮುದ್ರ ಗೀತೆಗಳನ್ನು ಕಟ್ಟಬಹುದು ಅಥವಾ ಸಮುದ್ರದ ಮೇಲೆ ಈ ರೀತಿಯಾಗಿ ಪದ್ಯಗಳನ್ನು ಬರೆಯಬಹುದು ಅಂತ ತೋರಿಸ್ಕೊಟ್ಟಂತ ಮಹಾನುಭಾವ. ಬರೀ ಸಮುದ್ರ, ನಮ್ಮ ಕಣ್ಣಿಗೆ ಇರೋದು ಬರೀ ನೀರು, ಬರೀ ಕಡಲು, ಬರೀ ಸಾಗರ. ಅಲ್ಲಿ ಸೂರ್ಯಾಸ್ತ ಸೂರ್ಯೋದಯ ಅಷ್ಟೇ ನೋಡ್ತೀವಿ. ಅದ್ರಾಚೆ ಇನ್ನೇನನ್ನು ನೋಡೋದಕ್ಕೆ ಹೇಳ್ಬೇಕಾದಾಗ ಶರದಿಗೆ ಕಟ್ಟದರು ಷಟ್ಪದಿಯ ದೀಕ್ಷೆಯನ್ನು ಅನ್ನುವಂಥ ಮಾತನ್ನು ಹೇಳ್ತಾನೆ ಕಾವ್ಯ ಶುರು ಮಾಡ್ತಾರೆ. ಅಂದ್ರೆ ಅವ್ರ ಪರಂಪರೆಯನ್ನ ಬಿಟ್ಟಿಲ್ಲ ಅಂತ ನವ್ಯರು ಪರಂಪರೆಯನ್ನ ಜೊತೆಗಿಟ್ಕೊಂಡೇ ಮುಂದೆ ಹೆಜ್ಜೆ ಇಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಹಾಗೆ ಮಾಡಿದಾಗ ನಾವು ನಮ್ಮ ಮಕ್ಕಳಿಗೆ ಪರಂಪರೆ ನಮ್ಗೆ ಯಾಕೆ ಬೇಕು ಅವ್ರು ಅನ್ಕೋತಾರೆ, ಹಳಗನ್ನಡ ಪಠ್ಯಗಳನ್ನ ಯಾಕೆ ಓದಿಸ್ತಾರಪ್ಪ, ಸುಮ್ಮನೆ ಬಾಯ್ಪಾಟ್ ಮಾಡಿ ಕ್ವಶನ್ ಆನ್ಸರ್ ಬರೆಯಕ್ಕೆ, ಇದ್ರಾಗಿಂದ ಏನು ಉಪಯೋಗ ಅಲ್ಲ. ಮಕ್ಕಳಿಗೆ ನಾವು ನಮ್ಮ ಪರಂಪರೆಯನ್ನ ಪ್ರತಿನಿಧಿಸ್ತಕ್ಕಂಥ ಭಾಷೆ, ಸಂಸ್ಕೃತಿ, ಜೀವನ ಕ್ರಮ ಎಲ್ಲ ಅಲ್ಲಿರ್ತದೆ. ಅದನ್ನ ಈ ಪ್ರಕಾರದ ಮೂಲಕ ಪ್ರಸ್ತುತಗೊಳಿಸ್ಬೇಕು. ನಮ್ಮ ಇವತ್ತಿನ ಬದುಕಿಗೆ ಅವ್ರು ಹೇಗೆ ಜೋಡಿಸ್ಕೋಬೇಕು ಅನ್ನೋದನ್ನ ನಾವು ಅರ್ಥೈಸ್ಬೇಕು. ಅದು ನಮ್ಮ ಕೆಲಸ ಅಷ್ಟೇ. ನಾವು ಅವ್ರಿಗೆ ಡಿಫೈನ್ ಮಾಡಿಸೋದು, ಬಾಯ್ಪಾಟ್ ಮಾಡಿಸೋದು ಅದು ಸೆಕೆಂಡ್ರಿ. ಯಾಕಂದ್ರೆ ಟೆಕ್ನಿಕಲ್ ಆಗಿ ಎಕ್ಸಾಮ್ ಅಂತ ಬಂದಾಗ ಅದು ನಮ್ಗೆ ಮಾಡಬೇಕಾದಂತ ಜವಾಬ್ದಾರಿ ನಮ್ಗೆ, ಇಲ್ಲ ಅಂತಲ್ಲ. ಆದ್ರೆ ಸದಾಕಾಲ ನಾವು ನಮ್ಮ ಮಕ್ಕಳ ಮನಸ್ಸಿನಲ್ಲಿ ಉಳ್ಕೊಳ್ಬೇಕು, PUC ಮಕ್ಕಳ ಮನಸ್ಸಿನಲ್ಲಿ ಸದಾಕಾಲ ಉಳ್ಕೊಳ್ಬೇಕು ಅಂದ್ರೆ ಈ ತರದ ಮಾರ್ಗಗಳ ಮೂಲಕ ನಾವು ಅವ್ರನ್ನ ಪ್ರವೇಶ ಮಾಡ್ಬೇಕು ಅಂತ ನನ್ನ ಭಾವ ಅಂತ ನಾನು ಹೇಳ್ತಾ, ಈ ಒಪ್ಕೊಂಡವರು ಮತ್ತೊಂದ್ ಕಡೆಯಲ್ಲಿ ಪರಂಪರೆಯನ್ನು ಇಷ್ಟು ಗಾಢವಾಗಿ ಪ್ರೀತಿಸ್ತಾರಲ್ಲ, ಆಧುನಿಕತೆಯನ್ನು ಅಷ್ಟು ಬಿಚ್ಚು ಮನಸ್ಸಿನಿಂದ ಒಪ್ಕೊಂಡಂತ ನವೋದಯದ ಕವಿಗಳು, ನವ್ಯದ ಕವಿಗಳಂತೂ ವೈಚಾರಿಕ ಯೋಚನೆ ಮಾಡ್ತಕ್ಕಂಥ ಕವಿಗಳು, ಅವರನ್ನೂ ಬಿಟ್ಟಿಲ್ಲ ಅಲ್ಲ ಈ ಪ್ರಕಾರ. ಎಷ್ಟು ಗಾಢವಾಗಿ ಕಾಡಿರಬಹುದು. ನಾವು ಪ್ರಾಯೋಗಿಕವಾಗಿ ಅಷ್ಟು ಸಾಲುಗಳು ಇಷ್ಟು ಸಾಲುಗಳು ಅಂತ ಗಮನಿಸ್ತೀವಿ ಮುಂದೆ, ಇಲ್ಲ ಅಂತಲ್ಲ. ಹೀಗೆ ಹೀಗೆ ನಮ್ಮ ಕನ್ನಡ ಸಾಹಿತ್ಯವನ್ನು ನಾವು ಮರು ಅವಲೋಕಿಸುವ, ಮರು ಸೃಷ್ಟಿಸುವ, ಮರು ಚಿಂತಿಸುವ, ಮರು ವ್ಯಾಖ್ಯಾನಿಸುವ ಕೆಲಸ ಬಹುಶಃ ಇವತ್ತಿನ ಈ ವೇದಿಕೆ ಅದಕ್ಕಾಗಿಯೇ ನಮ್ಮನ್ನೆಲ್ಲ ಸೇರಿಸಿದೆ ಅಂತಾನೆ ನನ್ನ ಭಾವ ಅಂತ ನಾನು ಭಾವಿಸ್ತೀನಿ ಅಂತ. ಈ ಒಂದು ಹಿನ್ನೆಲೆಯಲ್ಲಿನೇ ನಾನು ಏನು ಪಠ್ಯಾತ್ಮಕವಾಗಿ ಮಾತಾಡಲೇಬೇಕು. ಪಠ್ಯಾತ್ಮಕವಾಗಿ ಬಂದ್ವಿ ಅಂದ್ರೆ ನಾವು ಷಟ್ಪದಿ ಅನ್ನೋಂಥದ್ದು ಒಂದು ಪ್ರಕಾರ, ಒಂದು ಸಾಹಿತ್ಯ ಪ್ರಕಾರ, ಒಂದು ಛಂದೋ ಪ್ರಕಾರ, ಒಂದು ಸಾಹಿತ್ಯದ ಅಭಿವ್ಯಕ್ತಿ ಮಾಧ್ಯಮ ಇತ್ಯಾದಿ ಇತ್ಯಾದಿ ಎಲ್ಲ ಆಗ್ತದೆ. ಅದರಲ್ಲಿ ನಾವು ಗಮನಿಸ್ಬೇಕಾದಾಗ ನಾನು ಅದನ್ನು ಮೂರು ಭಾಗಗಳಲ್ಲಿ ಗಮನಿಸ್ಕೊಂಡಿನಿ. ಅಂದ್ರೆ ಮಕ್ಕಳಿಗೆ ಒಡೆದು ಹೇಳಿದ್ರೆ ಸುಲಭ ಆಗ್ತದೆ, ಸುಮ್ಮನೆ ಹೇಳ್ಬಿಟ್ರೆ ಅವ್ರು ಅದನ್ನ ಸ್ಟೆಪ್ ವೈಸ್ ಗಮನಿಸ್ದಕ್ಕ ಆಗ್ತದೆ ಅನ್ನುವಂಥ ಉದ್ದೇಶದಿಂದ ಒಂದು ಷಟ್ಪದಿ ಹೇಗ್ ಬಂತು, ಎಲ್ಲಿಂದ ಬಂತು, ಆಮೇಲೆ ಅದು ಹೇಗೆ ವಿಸ್ತಾರಗೊಳ್ತು, ಆಮೇಲೆ ಇವತ್ತಿಗೆ ಅದು ಎಷ್ಟರ ಮಟ್ಟಿಗಿದೆ, ಈ ಮೂರು ಹಂತಗಳಲ್ಲಿ ಅದನ್ನ ನಾವು ಗಮನಿಸ್ಬೇಕು. ಅದಕ್ಕೆ ಅಂಶ ಷಟ್ಪದಿಯಲ್ಲಿರ್ತಕ್ಕಂಥ ಷಟ್ಪದಿಯ ಸ್ವರೂಪ, ಮಾತ್ರ ಷಟ್ಪದಿಯಾಗಿ ಹೇಗೆ ಪರಿವರ್ತನೆಗೊಳ್ತು, ಅದರ ಆಚೆ ಆಧುನಿಕವಾಗಿ ಹೇಗಿದೆ, ಇಷ್ಟೇ ನಾವು ಅದನ್ನ ಮಕ್ಕಳಿಗೆ ಈ ಹಂತಗಳಲ್ಲಿ ನಾವು ಗಮನಿಸ್ಬಿಟ್ರೆ ಬಹುಶಃ ಅವರು ಇಡೀ ಜೀವನ ಪೂರ ಷಟ್ಪದಿನ ಮರೆಯಂಗಿಲ್ಲ, ಇಡೀ ಪೂರ. ಯಾಕಂದ್ರೆ ನಾವು ಸೇರಿರೋದೇ, ನಾವು ಅವ್ರನ್ನ ಕನ್ವಿನ್ಸ್ ಮಾಡ್ಬೇಕಾಗಿದ್ದೆ ಆ ಥರ ಅಂತ ನಾನು ಭಾವಿಸ್ತೀನಿ ಅಂತ. ಆ ಥರ ಈ ಅಂಶ ಷಟ್ಪದಿಯಿಂದ ಆರಂಭ ಆಗಿರ್ತಕ್ಕಂಥ ನಮ್ಮ ಸಾಹಿತ್ಯದ ವಿಷ್ಣು ಗಣಗಳ ಸ್ವರೂಪವನ್ನು ಪ್ರಸ್ತಾಪ ಮಾಡ್ತೀವಿ. ವಿಷ್ಣು ಗಣಕ್ಕೂ ಮಾತ್ರಾಗಣಕ್ಕೂ ಏನ್ ವ್ಯತ್ಯಾಸ, ಅದನ್ನ ಅಂಶಗಳ ಆಧಾರಿತವಾಗಿ ನಾವು ಅದನ್ನ ಹೆಂಗ್ ಗಮನಿಸ್ತೀವಿ ಅನ್ನುವಂಥದ್ದನ್ನ ಅವ್ರಿಗೆ ಕ್ಲಾರಿಟಿ ಕೊಡ್ತೀವಿ. ವಿಷ್ಣು ಗಣಗಳು ರುದ್ರಗಣಗಳು ಇರುವಂಥದ್ದು ಇದೇ ಮಾದರಿ ಇನ್ನರ್ಥ ಇರ್ತದೆ ಅಂತಕ್ಕಂಥದ್ದನ್ನ ಅವ್ರು ವ್ಯಾಖ್ಯಾನಿಸ್ತಾರೆ. ಸಾಮಾನ್ಯವಾಗಿ ಷಟ್ಪದಿ 6 ಸಾಲ ಅನ್ನುವಂಥದ್ದು ನಮ್ಗೆ ಗೊತ್ತೇ ಅನ್ನುವಂಥದ್ದು. ಅದನ್ನ ಹೇಳ್ಬೇಕಾದಾಗ ಈ ಅಂಶ ಷಟ್ಪದಿಯಲ್ಲಿ ನಾವು ಇದು ನಾಗವರ್ಮ ಛಂದೋಮುದಿಯಲ್ಲಿ ಪ್ರಸ್ತಾಪ ಮಾಡ್ದ. ಮಂದರಧರಗಣ ಬಂದಿರ್ಕಾಂತಿಗಳು ಕುಂದದ ನೆಲಸಿಗೆ ಮದನ ಹರಮ್ ಅಂತಕ್ಕಂಥ ಒಂದು ವ್ಯಾಖ್ಯಾನದ ಮೂಲಕ ಆರಂಭ ಮಾಡಿ ಈ ಷಟ್ಪದಿಯ ಸ್ವರೂಪ ಹೇಗಿರಬೇಕು, ಅದು ಹೇಗೆ ಬಂತು, ಪ್ರಾಕೃತ ಸಂಸ್ಕೃತಗಳ ಪ್ರಭಾವದ ಮಧ್ಯೆ ದೇಸಿ ಅಂಶ ಛಂದಸ್ಸು ಅಂದ್ರೆ ದೇಸಿ ಈ ಪ್ರಾಕೃತ ಸಂಸ್ಕೃತಗಳಿಂದ ಬಿಡಿಸ್ಕೊಂಡು ಪ್ರಾಯೋಗಾತ್ಮಕವಾಗಿ ಮೊಟ್ಟ ಮೊದಲ ಬಾರಿಗೆ ರಾಘವಾಂಕನಂತವನು ಪ್ರಾಯೋಗಿಕವಾಗಿ ಯೋಚನೆ ಮಾಡಬೇಕಾದಾಗ ಈ ತರದ ಮಾದರಿಗಳನ್ನ ಗಮನಿಸಿಕೊಳ್ಳುವಾಗ ಅದು ಹೀಗೆ ನಾಗವರ್ಮ ಹೇಳ್ತಾನೆ ಆ ಕಾಲಘಟ್ಟದಲ್ಲಿ ಅಂತಂತಂದ್ರೆ ಬಹುಶಃ ಅದು ಏನು ವೈವಿಧ್ಯಾತ್ಮಕ ಅಭಿವ್ಯಕ್ತಿಯನ್ನ ಒಳಗೊಂಡಿರ್ತಕ್ಕಂಥದ್ದು ಅಂತ ನಮ್ಗೆ ಗೊತ್ತಾಗ್ತದೆ ಅಂತ. ಇದೇ ಮಾದರಿಯಲ್ಲಿನೇ ಮುಂದೆ ಜಯಕೀರ್ತಿ ಛಂದೋನುಶಾಸನದಲ್ಲಿ ಆ ಪದ್ಯದಲ್ಲಿ ಪ್ರಸ್ತಾಪ ಮಾಡ್ತಾನೆ. ಏನು, ಈ ಮೂರನೇ ಸೋಮೇಶ್ವರ ತನ್ನ ಮಾನಸೋಲ್ಲಾಸದಲ್ಲಿ, ನಮ್ಗೆ ಗೊತ್ತು ಮಾನಸೋಲ್ಲಾಸ ಎಷ್ಟು ವಿಶಿಷ್ಟವಾದಂತಹ ಕೃತಿ ಅಂತ, ಅಲ್ಲಿ ಆತ ಈ ಷಟ್ಪದಿ ಅಂತಕ್ಕಂಥದ್ರ ಒಂದು ಸ್ವರೂಪ ಲಕ್ಷಣ ಹೆಂಗಿರ್ಬೇಕು, ಕೊನೆಗೆ ನೋಡ್ರಿ, ಷಟ್ಪದಿ ತಾಳರಹಿತ ಸಾನುಪ್ರಾಸ ಕಥಾತ್ಮಿಕ ಅಂದ್ರೆ ಅದರಲ್ಲಿ ಇರ್ಬೇಕಾದಂಥ ಗುಣಗಳು ಏನು, ಹೇಗಿದೆ ಅದು, ಅಥವಾ ನಾವು ಕಟ್ಟಬೇಕಾದಾಗ, ಯಾಕಂದ್ರೆ ನಾವೊಂದು ಈ ಕಡೆ ಇಲ್ಲೊಂದು ಅಂಶ ಗಮನಿಸ್ಬೇಕು. ಏನಂತಂದ್ರೆ ನಮ್ಮ ಹಾಗೆ ಇವತ್ತಿನ ನವೋದಯದ ಕವಿಗಳ ಹಾಗೆ ಬಹುಶಃ ಹಳಗನ್ನಡದ ಚಂಪುವಿನಿಂದ ಹಿಡ್ಕೊಂಡು ಈ ಕೀರ್ತನೆಗಳವರೆಗೂ ಅಥವಾ ವಚನಕಾರರು ಸ್ವತಂತ್ರವಾಗಿ ಹಾಡಿದ್ರು ಅಂತ ಗಮನಿಸ್ತೀವಿ. ಈ ನಿಯಮಾತ್ಮಕವಾಗಿ ಅಂದ್ರೆ ಅಂಶಗಣ ಮಾತ್ರಾಗಣಾತ್ಮಕವಾಗಿ ಬರೆದಂತ ಕವಿಗಳೆಲ್ಲರೂ ಕೂಡ ಮೊದಲೇ ಮಾತ್ರೆಗಳನ್ನ ಪ್ರಿಪೇರ್ ಮಾಡ್ಬೇಕು. ನಾವು ಇವತ್ತು ಹಂಗಲ್ಲ, ಓವರ್ಫ್ಲೋ, ನಮ್ಗೆ ಹೆಂಗ್ ಬೇಕೋ ಹಂಗೆ ಹಾಡ್ಕೊಂಡು ಹೋಗ್ತೀವಿ. ಆದ್ರೆ ಅದು ಹಾಗಲ್ಲ ಅಂತ ನಾವು ಇಷ್ಟೇ ಅಕ್ಷರಗಳು ಬರಬೇಕು, ಇಷ್ಟೇ ಅಂಶಗಳು ಬರಬೇಕು ಅಂತ ಅವ್ರು ಯೋಚನೆ ಮಾಡಿ ಬರಿಬೇಕಾದ್ರೆ ಬಹುಶಃ ಅವ್ರ ಪ್ರತಿಭೆ ನಮ್ಮ 3 ಪಟ್ಟಿರ್ಬೇಕು ಅಂತ ನಾನು ಭಾವಿಸ್ತೀನಿ. ಯಾಕಂತಂದ್ರೆ ಅಲ್ಲೊಂದು ಅಕ್ಷರ ಬದಲಾಗೋ ಹೋಗಿಲ್ಲ, ಒಂದ್ ಅಕ್ಷರ ಬದಲಾದ್ರೆ ಅರ್ಥ ಬದಲಿ ಆಗ್ತದೆ, ಒಂದು ಆಕಾರ ಇದ್ದಿದ್ದು ಆಕಾರ ಆದ್ರೆ ಅರ್ಥ ಬದಲಿ ಆಗ್ತದೆ. ಹಾಗಿದ್ದಾಗ ಇವ್ರಿಷ್ಟೆಲ್ಲ ಗಮನಿಸ್ಕೊಂಡು ಪಾದೇ ಪಾದೇ ತನು ಅಂದ್ರೆ ಇಲ್ಲಿ ಪಾದದಲ್ಲೂ ಎಷ್ಟು ವಿಶೇಷ ಅಂಶಗಳಿರ್ಬೇಕು, ಹೇಗೆ ಗಮನಿಸ್ಬೇಕು, ಭಾಷೆ ಗೇಯ ಪ್ರಾಣಾಕ್ಷರ ಸಮನ್ವಿತ ಅಂತಕ್ಕಂಥದ್ದನ್ನ ಹೇಳುವಾಗ ಆಗಿರ್ಬೋದು. ಅಂದ್ರೆ ಅಲ್ಲಿ ಆತ ಮಾನಸೋಲ್ಲಾಸದಲ್ಲಿ ಹೇಳ್ತಾನೆ ಅಂದ್ರೆ ಪ್ರತಿ ಪಾದದ ಜೊತೆ ಜೊತೆಗೂ ಈ 6 ಸಾಲು ಅನ್ನುವಂಥದ್ದನ್ನು ನಾವು ಗಮನಿಸ್ಕೋತೀವಲ್ಲ, ಇವೆಲ್ಲ ಲಕ್ಷಣಗಳು ಅದರಲ್ಲಿ ಇರಬೇಕು. ಕರ್ನಾಟಕ ಭಾಷಾ ಅಂದ್ರೆ ನಮ್ಮ ಕನ್ನಡ ಭಾಷೆಯ ಒಂದು ಅಭಿವ್ಯಕ್ತಿ ಅಂತಕ್ಕಂಥ ಅರ್ಥದಲ್ಲಿ ಅದನ್ನ ಹೇಳ್ತಾ ಹೋಗ್ತೇನೆ. ಒಟ್ಟಾರೆಯಾಗಿ ಅದರ ಲಕ್ಷಣಗಳನ್ನು ನಾನು ಗಮನಿಸ್ತೀನಿ. ನೆಕ್ಸ್ಟ್ ಇದು ಒಂದು ರತ್ನಾಕರ ಅಂತ ಒಂದು ಕೃತಿ ಬರ್ತದೆ ಅಂತ, ಶಾಂಗದೇವನ ಸಂಗೀತ ರತ್ನಾಕರ ಅಂತ. ಅಲ್ಲಿ ಆತ ಕೂಡ ಏನು ಪ್ರಸ್ತಾಪ ಮಾಡ್ತಾನೆ ಮೇಲಿನ ಪದ್ಯದಲ್ಲಿ, ಏನು ಷಟ್ಪದಿ ಅಂದ್ರೆ ಹೇಗಿರ್ಬೇಕು, ಅದು ನೋಡಿ, ತಾಳವರ್ಜಿತ ಮುಕ್ತಿಕ ಷಟ್ಪದಿ ಮಾತ ಅಂತಕ್ಕಂಥ ಸಾಲನ್ನು ನೀವು ಸರಳವಾಗಿ, ಅಂದ್ರೆ ಇವು ಕಂದದ ಪದ್ಯಗಳಾಗಿರೋದ್ರಿಂದ ನಾವು ಗ್ರಹಿಸುವಾಗ ಹೊಡೆದು ಗ್ರಹಿಸ್ಕೊಳ್ಬೇಕಾಗ್ತದೆ. ಅದಕ್ಕೆ ನಾನು PPT ಹಾಕಿದ್ದು. ಇಲ್ಲ ಅಂತಂದ್ರೆ ನಾನು ಪ್ರೊನೌನ್ಸಿಯೇಟ್ ಮಾಡಿಬಿಟ್ರೆ ನಿಮ್ಗೆ ತಲುಪೋ ಹೊತ್ತಿಗೆ ಅದು ಏನಾಗ್ಬಿಡ್ತದೆ, ಗೊಂದಲ ಆಗ್ತದೆ ಅನ್ನೋ ಉದ್ದೇಶಕ್ಕೇನೆ ನಾನು ಆ ಪದ್ಯಗಳಿಗಾಗಿನೇ PPT ready ಮಾಡಿದ್ದು ಅನ್ನೋಂಥದ್ದು. ಈ ನಾಲ್ಕು ಜನರು ಇಟ್ಕೊಂಡು ನಮ್ಮ ಇಡೀ ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಷಟ್ಪದಿಯ ಲಕ್ಷಣಗಳನ್ನ ಹೇಗೆ ಗಮನಿಸ್ಕೋಬಹುದು ಅಂತ. ಷಟ್ಪದಿಯ ಲಕ್ಷಣಗಳನ್ನ ಆರ್ಪಾದ ಅಂತೂ ಗೊತ್ತಿರುವಂಥದ್ದೇ ನಮಗೆ. ಸಾಮಾನ್ಯವಾಗಿ ಷಟ್ಪದಿ ಅಂದ ತಕ್ಷಣನೇ ಆರ್ಪಾದ ಅಂತ ಗೊತ್ತಾಗ್ಬಿಡ್ತದೆ. ಆದ್ರೆ ಅದರ ಆಚೆ ಅದು ನಾವು ಸಾಮಾನ್ಯವಾಗಿ ಹೇಳೋದು ಈ ಮೂರು ಲಕ್ಷಣಗಳನ್ನ ಇಲ್ಲಿ ತನಕ ನಾವು ಗಮನಿಸ್ತೀವಿ. ಸಾಮಾನ್ಯವಾಗಿ ವಿದ್ಯಾರ್ಥಿಗಳಿಗೆ ಈ ಮೂರು ಲಕ್ಷಣಗಳನ್ನ ಜನರಲ್ ಆಗಿ ಹೇಳ್ಬಿಡ್ತೀವಿ. ಏನು ಪೂರ್ವಾರ್ಧ ಉತ್ತರಾರ್ಧ ಸಮ, ಮತ್ತೆ ಏನು 1 2 4 5 ಪಾದಗಳಲ್ಲಿ ಸಮ ಇದ್ದು 3 6 ಪಾದಗಳು ಸಮ ಇರ್ತವೆ ಅನ್ನೋದು ಇದು ಕಾಮನ್ ಆಗಿ ನಾವು ಮಕ್ಕಳಿಗೆ ಯಾಕಂದ್ರೆ ಅವ್ರ ಲೆವೆಲ್ ಅದನ್ನೆಲ್ಲ ಗಮನಿಸ್ತೀವಿ ಅಂತ. ಇದಕ್ಕಿಂತ ತೀಕ್ಷ್ಣವಾಗಿ ಹೇಳ್ಬಿಟ್ರೆ ಅವ್ರಿಗೆ ಗ್ರಹಿಸುವ ಮಟ್ಟ, ತಿಳುವಳಿಕೆ ಎಲ್ಲನೂ ಗಮನಿಸ್ಬೇಕಾಗ್ತದೆ ಅಂತ. ಆದ್ರೆ ನಾವುಗಳು ಒಂದಷ್ಟು ಅವ್ರನ್ನ ಬೇರೆ ಬೇರೆ ಆಂಗಲ್ ಅಲ್ಲಿ ಎಳಿಬೇಕು ಅಂತಂದ್ರೆ ಒಂದಷ್ಟು ತಯಾರಿಗಳನ್ನ ನಾವು ಮಾಡ್ಕೊಳ್ಬೇಕು ಅಂತ. ಇಲ್ಲಿ ಏನು ವಿಷ್ಣುಗಣ ರುದ್ರಗಣದ ಪ್ರಸ್ತಾಪ ಬರ್ತದೆ. ಯಾಕಂದ್ರೆ ಅಂಶ ಗಣಾನ್ವಿತ ಷಟ್ಪದಿಯ ಲಕ್ಷಣಗಳನ್ನ ಹಿನ್ನೆಲೆಯಾಗಿ ಇಟ್ಕೊಂಡಿರೋದ್ರಿಂದ ಇವುಗಳು ಬರ್ತವೆ ಅಂತಕ್ಕಂಥ. 3 6ನೇ ಪಾದಗಳ ಕೊನೆಯಲ್ಲಿ ಯತಿ ಬರ್ತದೆ. ಯಾಕೆ ಯತಿ ಅಂತ ನಾವು ನೋಡ್ರಿ, ಏನು ಷಟ್ಪದಿ ಲಕ್ಷಣ ಹೇಳ್ಬೇಕಾದ್ರೆ ಏನಂತೀವಿ, ಎಲ್ಲಾ ಗಣಗಳ ಕೊನೆಗೆ ಮೇಲೊಂದು ಗುರು ಅಂತೀವಿ. ಗುರು ಮೀನ್ಸ್ ಇನ್ನೂ ಒಂದು ಗಮನಿಸ್ತೀವಿ, ಲಘು ಇದ್ರೂ ಗುರು ಬರ್ಬೇಕು ಅಂತ. ಮೀನ್ಸ್ ಯತಿ ಅಂತ. ಅಂದ್ರೆ ನಾವು ಯತಿ ಗೊತ್ತಲ್ಲ ಸರ್, ಹಳಗನ್ನಡದ ಅದೇ ಯತಿ ಅಂತಂದ್ರೆ ಜಾಸ್ತಿ ಸ್ಪೇಸ್ ಅನ್ನ ತಗೊಂಡು ಸ್ಟ್ರೆಸ್ ಅನ್ನ ಕೊಟ್ಟು ಹೇಳ್ತಕ್ಕಂತಹ ಸಂದರ್ಭಕ್ಕೆ ಹೀಗೆ ಅನುಪ್ರಾಸ ಉಳ್ಳದ್ದು, ಆದಿಪ್ರಾಸ ಉಳ್ಳದ್ದು, ಆಡುಭಾಷೆಯದ ಕನ್ನಡದಲ್ಲಿ ಹಾಡುವಂಥದ್ದು, ಕಥನ ಮಾದರಿಯಲ್ಲಿ ಇರ್ತಕ್ಕಂಥ ಇವು ಕೊನೆಗೆ ಹಾಕಿರ್ತಕ್ಕಂಥ ಆ ಪದ್ಯಗಳಲ್ಲಿ ಬರ್ತಕ್ಕಂಥವುಗಳು ಅನ್ನುವಂಥದ್ದು ನಾನು ಬಿಡಿ ಬಿಡಿಯಾಗಿ ಹೇಳೋದಕ್ಕಿಂತ ಒಟ್ಟಾರೆಯಾಗಿ ಗಮನಿಸ್ಕೋಬೇಕು ಅನ್ನೋ ಉದ್ದೇಶಕ್ಕೆ ನಾನು ಹಾಗೆ ಮಾಡಿದೆ ಅನ್ನೋಂಥದ್ದು. ಆಮೇಲೆ ಕಥನ ಮಾದರಿಯಲ್ಲಿರ್ತಕ್ಕಂತಹ ಒಂದು ಪದ್ಯ ಜೊತೆಗೆ ತಾಳರಹಿತವಾದಂಥದ್ದು, ನಾದಪೂರ್ಣ ಅಭಿವ್ಯಕ್ತಿಯನ್ನ ಅದು ಗಮನಿಸ, ಅದಕ್ಕೆ ನಮ್ಗೆ ಆಪ್ತ ಆಗಿದ್ದು ಅನ್ನೋದು. ಷಟ್ಪದಿ ಯಾಕೆ ನಮ್ಗೆ ಕೇಳಿದ ತಕ್ಷಣನೇ ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಗಮಕ ವಾಚನ ಹಾಕ್ತಾರೆ ಟಿವಿನಲ್ಲಿ ಆನ್ ಮಾಡಿದ್ವಿ ಅಂದ್ರೆ ಅವನ್ನ ಬರೀ ನಾವು ಒಳಗಡೆ ಇದ್ದುಕೊಂಡು ಕೇಳಿಸ್ಕೊಂಡ್ರೆ ಆ ಲಯಗಳು ನಮ್ಗೆ ಹಿತ ಕೊಡ್ತಿರ್ತಾವಂತ. ನಾದಪೂರ್ಣ ಅಭಿವ್ಯಕ್ತಿ ಏನು ದುಂದುಬಿಯಂತೆ ಝೇಂಕಾರ ನೀಡ್ತಕ್ಕಂಥದ್ದು. ದುಂದುಬಿಯ ಝೇಂಕಾರ ಅಂತಕ್ಕಂಥದ್ದು ಒಂದು ಸಂಭ್ರಮ. ಅಂದ್ರೆ ನಮ್ಗೆ ಗೊತ್ತಿಲ್ಲದೇನೆ ನಮ್ಮ ಒಳಗೆ ಅದು ಏನಾಗ್ತದೆ, ಒಂದು ಆಕ್ಟಿವೇಶನ್ ಅನ್ನ ಕೊಡುತ್ತದೆ ಅಂತ, ಒಂದು ನಮ್ಮ ಕಲ್ಪನೆಯ ಪುಟಗಳನ್ನ ತೆರೀತಾ ಹೋಗ್ತದೆ. ನಾವು ಅದನ್ನ ಕೇಳ್ದಂಗೆಲ್ಲ ನಮ್ಮ ಕಣ್ಮುಂದೆ ಆ ಸ್ಲೈಡ್ಸ್ಗಳು ಬರ್ತಾ ಹೋಗ್ತವೆ. ನಾವು ಆ ಪದ್ಯಗಳು ಷಟ್ಪದಿಯಲ್ಲಿರ್ತಕ್ಕಂಥ ಪದ್ಯಗಳನ್ನು ಕೇಳ್ತಾ ಹೋದ್ವಿ ಅಂದ್ರೆ, ನಾವು ಫಿಲ್ಮ್ ಕಥೆಗಳನ್ನ ಕೇಳಿದಾಗ ನಮ್ಮಲ್ಲಿ ಒಂದು ಸ್ಮೃತಿ ಪಟಲ ಇರ್ತದೆ ಎಲ್ಲರಲ್ಲೂ. ಆ ಸ್ಮೃತಿ ಪಟಲದಲ್ಲಿ ಆ ಚಿತ್ರಗಳು ಮೂಡ್ತಿರ್ತವೆ ಯಾರಾದ್ರೂ ಕತೆ ಹೇಳಿದ್ರೆ, ಹೌದಾ? ಹಾಗೆ ಅದು ಏನು ನಮ್ಮ ಒಳಗಡೆ ಒಂದು ಸ್ಲೈಡ್ ರೂಪದೊಳಗಡೆ ಹೋಗ್ತದೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ಕೊಂಡಾಗ ಇಲ್ಲಿ ನಾನು ಇದ್ರ ಜೊತೆಯಲ್ಲಿ ನಾನು ಗಮನಿಸಬೇಕಾಗಿದ್ದು ಇನ್ನೊಂದೇನು ಅಂತಂದ್ರೆ ಏನು, ಛಂದಸ್ಸಿನ ಸ್ವರೂಪ, ಸಾರಿ, ಷಟ್ಪದಿಯ ಸ್ವರೂಪ ಅಂತಕ್ಕಂಥದ್ದು ಏನಂತಂದ್ರೆ ಈ ಮಾದರಿಗಳನ್ನ ಅನುಸರಿಸಿ ನೋಡಿದಾಗ ಷಟ್ಪದಿಯಲ್ಲಿ ಬರ್ತಕ್ಕಂಥ ಸ್ವರೂಪ ಲಕ್ಷಣಗಳನ್ನ ಅಂತ ಪ್ರಸ್ತಾಪ ಮಾಡುವಾಗ ಸ್ವರೂಪಕ್ಕೂ ಲಕ್ಷಣಕ್ಕೂ ಏನ್ ವ್ಯತ್ಯಾಸ ಅಂತ ನಾನು ಯೋಚನೆ ಮಾಡಿದೆ. ಯಾಕಂದ್ರೆ ಒಂದೊಂದ್ಸರಿ ಲಕ್ಷಣ ಸ್ವರೂಪ ಅನಿಸ್ತಿರ್ತದೆ, ಇನ್ನೊಂದ್ಸರಿ ಸ್ವರೂಪ ಲಕ್ಷಣ ಅನಿಸ್ತಿರ್ತದೆ. ಆ ಮಕ್ಕಳಿಗೆ ಕನ್ಫ್ಯೂಷನ್. ಅಂದ್ರೆ ತಾವು ಬೇಸಿಕ್ ಕಾನ್ಸೆಪ್ಟ್ಗಳನ್ನ ಹೆಂಗ್ ಕ್ಲಿಯರ್ ಮಾಡಬೇಕು, ಬೇಸಿಕ್ ಪರಿಕಲ್ಪನೆಗಳನ್ನ ಅವರಲ್ಲಿ ಅಲ್ಲಿಂದಾನೇ ಹೋದ್ವಿ ಅಂತಂದ್ರೆ ಅವರು ಸರಿಯಾಗಿ ಅರ್ಥ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಸ್ವರೂಪ ಅಂದಾಗ ನಾವು ಮೇಲ್ ಕಣ್ಣಿಗೆ ಕಾಣಿಸ್ತಕ್ಕಂಥವುಗಳು ಸ್ವರೂಪ, ಅದ್ರ ಒಳಗಡೆ ಇರ್ತಕ್ಕಂಥ ವಸ್ತುವನ್ನ ಇಟ್ಕೊಂಡು ನಾವು ಗಮನಿಸಿದಾಗ ಅಲ್ಲಿ ಕಾಣಿಸ್ತಕ್ಕಂಥದ್ದು ಮತ್ತು ಅದು ಇನ್ನೊಂದಕ್ಕೆ ಹೋಲಿಸ್ಕೊಂಡಾಗ ಭಿನ್ನವಾಗಿ ಕಾಣಿಸ್ತಕ್ಕಂಥದ್ದು ಲಕ್ಷಣ ಅಂತ ನಾನು ಭಾವಿಸ್ಕೊಂಡೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಸ್ವರೂಪದ ವಿಚಾರಗಳನ್ನು ಮಾತಾಡಬೇಕಾದಾಗ ಸಾಮಾನ್ಯವಾಗಿ ಅದು ನೋಡಿದ ತಕ್ಷಣನೇ ಗೊತ್ತಾಗ್ತದೆ ಆರು ಸಾಲಿನ ಪದ್ಯ ಅನ್ನುವಂಥದ್ದು. ಅದರ ಆಚೆ ವಿಶೇಷ ಇನ್ನೊಂದು ಅಂತಂದ್ರೆ ಅದರ ಭಿನ್ನತೆಯನ್ನ ಪ್ರಸ್ತಾಪ, ವಿಶಿಷ್ಟತೆಯನ್ನ ಪ್ರಸ್ತಾಪ ಮಾಡ್ತಕ್ಕಂಥದ್ದು ಉದ್ದಂಡ ಷಟ್ಪದಿ. ಏಳನೇದ್ದು ಇದೆ. ಅಂದ್ರೆ ನಾವು ಷಟ್ಪದಿ ಅಂದ್ರೆ ಆರು ಪ್ರಕಾರಗಳು ಅಂತ ಹೇಳ್ತೀವಿ. ಆ ಪ್ರಕಾರಗಳ ಜೊತೆಗೆ ಏಳನೇದ್ದು ಇದೆ ಅನ್ನುವಂಥದ್ದು. ಆ ಸಂಗೀತಮಯವಾದಂಥದ್ದು, ಅಭ್ಯಾಸಕ್ಕೆ ಸರಳವಾಗಿ ದಕ್ತಕ್ಕಂಥದ್ದು, ಅಭ್ಯಾಸಕ್ಕೆ ಸರಳವಾಗಿ ದಕ್ತಕ್ಕಂಥದ್ದು. ಮತ್ತೆ ಕಥನ ಮಾದರಿಯಲ್ಲಿ ಭಕ್ತಿರಸ ಪ್ರಧಾನವಾದಂತಹ ನಿರೂಪಣೆಯನ್ನು ಒಳಗೊಂಡಿರ್ತದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ ಹರಿಹರನ ರಗಳೆಗಳು. ಇದಕ್ಕೆ ಕಾರಣ ಏನಂದ್ರೆ ನಾವು ಹಿಂದೆ ಈಗಾಗಲೇ ಹರಿಹರನ ಪ್ರಭಾವದಲ್ಲಿ ರಾಘವಾಂಕ ಬಂದಿರೋದ್ರಿಂದ ಆ ಭಕ್ತಿರಸವನ್ನ ನೀವು ಅದನ್ನು ಓದಿರಲ್ಲ, ಏನು ಪುಷ್ಪರಗಳೆ ಓದಿರ್ತೀರಿ, ಗೊತ್ತಿರ್ತದೆ. ಅದು ಹೆಂಗ ಅವನು ಆ ಭಕ್ತಿರಸದ ಉತ್ಸಾಹವನ್ನ ತೋರ್ತಾನೆ ಅಂತಂತಂದ್ರೆ ಅದು ಅನ್ಲಿಮಿಟೆಡ್ ಪ್ಯಾಕ್ ಅನ್ನುವಂಥ ರೀತಿಯಲ್ಲಿನೇ ಪುಷ್ಪರಗಳೆ ಕಾಣಿಸ್ಕೊಳ್ತದೆ. ಹಾಗೆ ಏನು ಕಥನ ಮಾದರಿಯಲ್ಲಿ ಬರ್ತಕ್ಕಂಥ ಒಂದು ಸ್ವರೂಪ ಅಂತ ನಾವು ಅದನ್ನು ಗಮನಿಸ್ಕೋಬಹುದು ಅನ್ನುವಂಥದ್ದು. ಈ ಹಿನ್ನೆಲೆಯಲ್ಲಿ ನಾವು ಲಕ್ಷಣಗಳನ್ನ ನೋಡ್ತಾ ಹೋದ್ವಿ ಅಂತಂದ್ರೆ ಈ ಅಂಶ ಷಟ್ಪದಿಯಲ್ಲಿರ್ತಕ್ಕಂಥ ಷಟ್ಪದಿ ಮುಂದೆ ಏನಾಯ್ತು, ಆಧುನಿಕ ಸಂದರ್ಭಕ್ಕೆ ಬರೋ ಹೊತ್ತಿಗೆ ಮಾತ್ರ ಷಟ್ಪದಿಯಾಗಿ ಪರಿವರ್ತನೆ ಆಗ್ತಕ್ಕಂಥ, ಅಂದ್ರೆ ಈ ಖ್ಯಾತ ಕರ್ನಾಟಕ ವೃತ್ತಗಳ ಪ್ರಭಾವದಿಂದ ಮಾತ್ರ ಷಟ್ಪದಿಯಾಗಿ ಪರಿವರ್ತನೆಯಾಗಿ ಆರು ಪ್ರಕಾರಗಳಾಗಿ ಬಳಕೆ ಆಗ್ತಕ್ಕಂಥ ಸಂದರ್ಭಕ್ಕೆ ನಾವು ಅದನ್ನ ಗಮನಿಸ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ಅದಕ್ಕೆ ರುದ್ರಗಣ ಮತ್ತು ವಿಷ್ಣುಗಣಗಳ ಬದಲಾವಣೆಗಳನ್ನ ಗಮನಿಸ್ತಾ ರಾಘವಾಂಕ ಅದನ್ನ ಉದ್ದಂಡ ಷಟ್ಪದಿಯಲ್ಲಿ ವೀರೇಶ ಚರಿತೆ ಅಂತಕ್ಕಂಥದ್ದನ್ನ ಬರೀತಾ ಹೋದ. ಹಾಗಾಗಿ ಈ ಷಟ್ಪದಿ ಅಂತಕ್ಕಂಥದ್ದು ವೈವಿಧ್ಯಾತ್ಮಕವಾಗಿ, ಪ್ರಯೋಗಾತ್ಮಕವಾಗಿ ಷಟ್ಪದಿ ರಾಘವಾಂಕನಲ್ಲಿ ಅಂಶ ಷಟ್ಪದಿಯಲ್ಲಿ ಇರ್ತಕ್ಕಂಥದ್ದು ಮತ್ತು ವೈವಿಧ್ಯಗೊಂಡು ಆರು ಪ್ರಕಾರಗಳಲ್ಲಿ ಬಳಕೆಯಾಗುವಂತಹ ಒಂದು ಸಾಧ್ಯತೆಗಳನ್ನು ತೋರಿಸ್ಕೊಡ್ತು. ಅದನ್ನು ಮೀರಿ ಆತ ಉದ್ದಂಡ ಷಟ್ಪದಿಯಲ್ಲಿ ಮಾಡ್ದ ಅಂತಕ್ಕಂಥದ್ದನ್ನ ನಾವಲ್ಲೇ ಗಮನಿಸ್ಕೊಳ್ತೀವಿ ಅಂತ.